ಯಾವ ತರ ಸರ್ ಹಾಲಿನ ಪ್ರಮಾಣದಲ್ಲಿ ಇದರಲ್ಲಿ
ಹಾಲಿನ ಪ್ರಮಾಣ A1 result ಇದೆ ಸರ್. ಇದು ಒಂದ್ ಹಸುವಿಂದ ಒಂದ್ ಹಸು ಡೈರಿ ಫಾರ್ಮಿಂಗ್ ಮೇನ್ ಸರ್.
ಅಲ್ವಾ?
ಒಂದ್ ಹಸುವಿಗೆ ಈ ಫೀಡ್ ಕೊಡೋದ್ರಿಂದ 4 ಲೀಟರ್ ಕೊಡೋ ಹಸು ಏನಿಲ್ಲ ಅಂದ್ರೆ 7 ಲೀಟರ್ ತನಕ ಬಂದಿದೆ ಸರ್.
4 ಲೀಟರ್ ಕೊಡೋ ಹಸು 7.
4 ಲೀಟರ್ ಕೊಡೋ ಹಸು 7 ಲೀಟರ್ ತನಕ ಬಂದಿದೆ ಸರ್. ಒಂದ್ ವೀಕ್ ಒಳಗಡೆ ರಿಸಲ್ಟ್ 100% ನಾನ್ ಗ್ಯಾರಂಟಿ ಕೊಡ್ತೀನಿ.
ಹಾ,
ಹಸುಗಳಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಯ್ತು ಅಂದ್ರೆ ನಾನ್ ಗ್ಯಾರಂಟಿ ಕೊಡ್ತೀನಿ. ಕುರಿ ಮೇಕೆಗಳು ಸರ್ ಹೇಳ್ಬೇಕಂದ್ರೆ ಈಗ 6 ತಿಂಗಳಲ್ಲಿ ಬೆಳವಣಿಗೆ ಬರ್ತಕ್ಕಂಥ ಮರಿ ಕುರಿ ಮೇಕೆಗಳು 3 ತಿಂಗಳಲ್ಲಿ ಬೆಳವಣಿಗೆ ಬಂದಿದಾವೆ.
okay okay okay.
ಇಲ್ಲ ಅದರಲ್ಲಿ A1 quality feed ನಾನು ಕೊಡ್ತಾ ಇದ್ದೀನಿ.
A1 quality.
A1 quality sir. ಇದರಲ್ಲಿ ಮೋಸ ಮಾಡೋರು ಸಾಕಷ್ಟು ಜನ ಇದಾರೆ ಸರ್.
ಹೌದು
50 ರೂಪಾಯಿ ಕಡಿಮೆ ಹೇಳ್ಬಿಡ್ತಾರೆ, 50 ರೂಪಾಯಿ ಕಡಿಮೆ ಕೊಡ್ತಾರೆ ಅನ್ನೋ ಒಂದು ಉದ್ದೇಶಕ್ಕೆ ಹೋಗ್ಬಿಡ್ತಾರೆ ರೈತರು, ಮೋಸ ಹೋಗ್ಬಿಡ್ತಾರೆ.
ಹೌದು
ಬಟ್ ನಾನು ಯಾವತ್ತು ನಾನು ಒಬ್ಬ ರೈತ ಆಗಿ ಸರ್, ಬಾಯಿಲ್ದಿರೋ ಪ್ರಾಣಿಗಳು ತಿನ್ನೋ ಅನ್ನ ಸರ್ ಅದು.
ಹೌದು.
ಬಾಯಿಲ್ದಿರೋ ಪ್ರಾಣಿ ತಿನ್ನೋ ಅನ್ನದಲ್ಲಿ ಯೂರಿಯಾ ಕಂಟೆಂಟ್ ಮಿಕ್ಸ್ ಇರೋದು ನನಗೆ ಕಡಿಮೆ ರೇಟಿಗೆ ಸಿಗುತ್ತೆ, ನನಗೆ ಲಾಭ ಜಾಸ್ತಿ ಸಿಗುತ್ತೆ ಅಂತ ಹೇಳಿ ತಂದು ಕೊಟ್ರೆ ನನ್ ಧರ್ಮದಂತೆ ಅಲ್ಲ ಸರ್ ಅದು.
ಓಕೆ, ಹಾ, ಖಂಡಿತ ಸರ್, ಖಂಡಿತ ಸರ್,
ದೇವ್ರ ನನ್ನನ್ನು ಉಳ್ಸಲ್ಲ. ಇವತ್ತು ರೈತರಿಂದ 10 ರೂಪಾಯಿ ಅನ್ನ ತಿಂತಿದೀನಿ ಅಂದ್ರೆ ಅದು ನಾನು ನಿಯತ್ತಾಗಿ ಕರೆಕ್ಟ್ ಆಗಿ ಒಳ್ಳೆ ಫುಡ್ ಕೊಟ್ಟೆ ಅಂದ್ರೆ ಅದೇ ರೈತರಿಂದ ಇನ್ನ 10 ಜನ ರೈತರು ಸಿಗ್ತಾರೆ ನನಗೆ.
ಖಂಡಿತ. ಹಾಯ್ ಬ್ರದರ್, ನಮಸ್ತೆ, ಹೇಗಿದ್ದೀರಾ ಸರ್?
ಹಾಯ್ ಸರ್, ನಮಸ್ತೆ. ಚೆನ್ನಾಗಿದ್ದೀನಿ ಸರ್.
ಈಗ ಮತ್ತೊಮ್ಮೆ ನಿಮ್ಮ ಹತ್ರ ಬಂದೆ, ಖುಷಿ ಅನ್ಸಿತ್ತು. ಆಫೀಸೇ ಓಪನ್ ಮಾಡಿಬಿಟ್ಟಿದ್ದೀರಾ.
ತುಂಬಾನೇ ಖುಷಿ ಆಯ್ತು ಸರ್ ಮತ್ತೊಮ್ಮೆ ನಮ್ಮ ಹತ್ರ ಬಂದಿದ್ದು. ನೋಡಿ ಸರ್, ಇವಾಗ ರೈತರು ನೀವು ಮುಂಚೆ ವಿಡಿಯೋ ಮಾಡಿದಾಗ ರೈತರು ಒಳ್ಳೆ ರೆಸ್ಪಾನ್ಸ್ ಚೆನ್ನಾಗಿ ಕೊಟ್ರು.
ಓಕೆ
ಅದೇ ರೀತಿ ಅದಕ್ಕಾಗಿನೇ ಈಗ ಹಳ್ಳಿ ವಾತಾವರಣದಲ್ಲಿ ಇದ್ದೆ ನಾನು, ಹಳ್ಳಿ ವಾತಾವರಣದಲ್ಲಿ ಕೊಡಕ್ ಆಗಲ್ಲ ಅಂತೇಳಿ ಇಲ್ಲಿ ಆಫೀಸೇ ಮಾಡ್ಬಿಟ್ಟೆ ಹರಿಹರದಲ್ಲಿ.
ಓಕೆ,
ನೋಡಿ ಸರ್, ಈಗ ಸ್ವಂತ ವೆಹಿಕಲ್ ಕೂಡ ಇದೆ ನಂದೇ, ಆ ಗಾಡಿನೂ ಇದೆ ಸರ್.
ಗಾಡಿನೂ ಇದೆ, ರೈಟ್ ಅಂತ.
ಸರ್ ಇವಾಗ ಮೊದ್ಲಿಗೆ ಹೇಳ್ಬೇಕಂದ್ರೆ ನಾನು ಒಂದ್ ಸ್ವಲ್ಪ ಮೋಸ ಹೋಗಿದ್ದೆ ಸರ್. ಹೇಳ್ಬೇಕಂದ್ರೆ food ಕ್ವಾಲಿಟಿಲಿ ಸ್ವಲ್ಪ ರಿಸಲ್ಟ್ ಅಷ್ಟಕ್ಕಷ್ಟೇ ಇತ್ತು.
Okay okay,
ಇವಾಗ ನೋಡಿ ಸರ್, A1 quality result ಇದೆ. First quality, A1 quality sir, first quality result ಇದೆ.
A1 quality. Okay,
ನೋಡಿ ಸರ್, ಇದು ಗೆಣಸ್ ಕೇಕ್ ಅಂತೇಳಿ ಹಸುಗಳು ವೀಕ್ನೆಸ್ ಆಗಿರೋಕೆ ಹಸುಗಳಿಗೆ ಒಳ್ಳೆ ತಯಾರಿದೆ ಸರ್.
ಗೆಣಸ್ ಕೇಕ್. ಓಕೆ,
ಒಂದ್ ಮಂತ್ ಒಳಗಡೆನೆ ಆಟೋಮೆಟಿಕ್ಲಿ ಹಸುಗಳು ತಯಾರಾಗೋಗ್ತವೆ. ಸಖತ್ ದಷ್ಟಪುಷ್ಟ ಆಗ್ತವೆ, ಸ್ಟ್ರೆಂತ್ ಬರುತ್ತೆ, ಆಡಿ ಮೈ ಕಟ್ತವೆ.
ದಷ್ಟು ಆಗುತ್ತೆ ಅಂದ್ರೆ. Okay
ದನಗಳು ವೀಕ್ನೆಸ್ ಆಗಿರುವಂತ ದನಗಳು ಒಳ್ಳೆ ಮೈ ಕಟ್ತವೆ ಸರ್.
okay
ಇದು ನೋಡಿ ಸರ್, ಇದು ಜೋಳ ಚಿಪ್ಸ್ ಅಂತೇಳಿ ಎಲ್ಲಾ ಕಡೆ ಸಿಗುತ್ತೆ ಸರ್.
ಓಕೆ
ಎಲ್ಲಾ ಐಟಮ್ ಎಲ್ಲಾ ಕಡೆ ಸಿಗುತ್ತೆ. ಬಟ್ ಎಲ್ಲಾ ಕ್ವಾಲಿಟಿ ಒಂದೇ ಅಲ್ಲ ಸರ್.
okay, quality ಒಂದಿರಲ್ಲ.
ಈಗ ಬಟ್ಟೆ ಅಂಗಡಿಗೆ ಹೋದ್ರೆ 300 ರೂಪಾಯಿ ಶರ್ಟ್ ಸಿಗುತ್ತೆ, 500 ರೂಪಾಯಿ ಶರ್ಟ್ ಸಿಗುತ್ತೆ. ಅದೇ ರೀತಿ ಕಿರಾಣಿ ಅಂಗಡಿಗೆ ಹೋದ್ರೆ 10 ರೂಪಾಯಿ ಕೆಜಿ ಅಕ್ಕಿನೂ ಸಿಗುತ್ತೆ, 50 ರೂಪಾಯಿ ಕೆಜಿ ಅಕ್ಕಿನೂ ಸಿಗುತ್ತೆ.
ಹೌದು. ಓಕೆ
ಅದೇ ರೀತಿ ನೋಡಿ ಸರ್, ಇದು ಬೇರ್ ವೇಸ್ಟ್ ಎಲ್ಲ ಕೊಡ್ತಾರೆ ಸರ್.
ಓಕೆ, ಬೇರೆ ವೇಸ್ಟ್, ಬೇರೆ.
ಬೇರ್ ವೇಸ್ಟ್ ಬೇರ್ ವೇಸ್ಟ್ ಅಂತ ಕೊಡ್ತಾರೆ.
ಓಕೆ, ಹೌದಲ್ಲ,
ನೀರು ಬಸಿಯುತ್ತೆ. ಇದರಲ್ಲಿ 5 ಕ್ವಾಲಿಟಿ ಇದೆ ಸರ್. ಬೇರ್ ವೇಸ್ಟ್ ಅಲ್ಲಿ, ಬೇರ್ ವೇಸ್ಟ್ ಅಲ್ಲಿ 5 ಕ್ವಾಲಿಟಿ ಇದೆ.
ಬೇರೆ ವೇಸ್ಟ್ ಎಲ್ಲ 5 ಕ್ವಾಲಿಟಿ ಇದೆ. ಓಕೆ
ಇದರಲ್ಲಿ ಲೋ ಕ್ವಾಲಿಟಿ ಹಾಕಿದಾಗ ಹಸುಗಳಿಗೆ ಸೈಡ್ ಎಫೆಕ್ಟ್ ಇದೆ ಸರ್. ಸಾಕಷ್ಟು ಜನ ಹೇಳ್ತಿದ್ದಾರೆ ಬೇರ್ ವೇಸ್ಟ್ ಬಳಸೋದ್ರಿಂದ ಹಸುಗಳಿಗೆ ಸೈಡ್ ಎಫೆಕ್ಟ್ ಇದೆ ಅಂತೇಳಿ.
ಓಕೆ,
ಬನ್ನಿ ಸರ್, ಗೋಧಿ ಬೂಸ ಇದ್ದಂಗಿದೆ, ಇದರಿಂದ ಯಾವ ಸೈಡ್ ಎಫೆಕ್ಟ್ ಬರುತ್ತೆ ಸರ್?
ಹೌದು ಸರ್, ಗೋಧಿ ಬೂಸ ಇದ್ದಂಗಿದೆ.
ನೋಡಿ ಎಷ್ಟು ಉಡಿ ಉಡಿ ಆಗಿದೆ ನೋಡಿ.
ಬೇರೆ ವೇಸ್ಟ್ ಅಂತ ಕಾಣೋಣಕ್ಕಿಲ್ಲ ಅಲ್ವಾ?
ಬೇರ್ ವೇಸ್ಟ್ ಅನ್ನೋ ತರನೇ ಇಲ್ಲ ನೋಡಿ.
ಓಕೆ, ಯಾವ ತರ ಸರ್ ಹಾಲಿನ ಪ್ರಮಾಣದಲ್ಲಿ ಇದರಲ್ಲಿ
ಹಾಲಿನ ಪ್ರಮಾಣ A1 result ಇದೆ ಸರ್. ಇದು ನಿಮಗೆ ಒಂದ್ ಮಂತ್ ಮೇಲೆ ನನ್ನ ಹತ್ರ ಇರ್ತಕ್ಕಂಥ ಎಲ್ಲಾ ಫುಡ್ಗಳು ಒಂದ್ month ಮೇಲೆ ಲೈಫ್ ಕೊಡ್ತೀನಿ ಸರ್.
ಅಲ್ವಾ? Okay okay okay
ಒಂದ್ ಮಂತ್ ಮೇಲೆ ಲೈಫ್ ಕೊಡ್ತೀನಿ. A1 quality ಫೀಡ್ಗಳಿದಾವೆ. ಇದು ನೋಡಿ ಸರ್, ವೆಟ್ ಕೇಕ್ ಅಂತೇಳಿ All over ಕರ್ನಾಟಕದಲ್ಲೇ ಹೆಸರು ಮಾಡಿರ್ತಕ್ಕಂಥ ಕಂಪ್ನಿನ ವೆಟ್ ಕೇಕ್ ಇದು
okay okay. ಹಾಲಿನ ಪ್ರಮಾಣ ಯಾವ ತರ ಸರ್ ಅದ ಹಸುಗಳಲ್ಲಿ?
ಸರ್. ಈಗ ಇದು ಒಂದ್ 2 ಕೆಜಿ, ಇದು ಒಂದ್ 2 ಕೆಜಿ ಸರ್.
ಓಕೆ
ಇದು ಹಸು ವೀಕ್ನೆಸ್ ಇರೋದು ಕೂಡ ತಯಾರಾಗಬೇಕಂದ್ರೆ ಇದು 1 ಕೆಜಿ ಸರ್, ಇದು ಒಂದ್ ಅರ್ಧ ಕೆಜಿ.
ಓಕೆ,
ಅಷ್ಟೇ ಕೊಡ್ಬೇಕು ಇಷ್ಟೇ ಕೊಡ್ಬೇಕಂತ ಏನಿಲ್ಲ ಸರ್. ನಾನು ಅದಕ್ಕೆಲ್ಲ ಮಾಹಿತಿ ಕೊಡ್ತೀನಿ, ಯಾವ ತರ ತಿನ್ನಿಸ್ಬೇಕು, ಯಾವ ತರ ಆಗ್ಬೇಕು, ಕಸ್ಟಮರ್ ನನ್ನ ಹತ್ರ ಬಂದಾಗ ಯಾವ ತರ ಕೊಡ್ಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ.
ಓಕೆ,
ಅದೇ ರೀತಿ ಸಡನ್ಲಿ ಯಾವ್ದನ್ನು ನಿಲ್ಲಿಸ್ತಾ ಇರೋ ತರ ಹಳೆ ಫೀಡ್ ನ ಸಡನ್ಲಿ ಯೂಸ್ ಮಾಡ್ತಾ ಹೋದ್ರು ಅಂದ್ರೆ ನಾವ್ ಅದನ್ನೆಲ್ಲ ಕ್ಯಾಚ್ ಮಾಡ್ತೀನಿ ಸರ್.
Okay.
ನಾನು ಏನ್ ಬೇಕೋ ಅದನ್ನ ಯಾವ್ದು ರೀತಿ ಬಳಸ್ಬೇಕೋ ಯಾವ ರೀತಿ ಬಿಡ್ಬೇಕೋ ನಾನು ಹೇಳ್ಕೊಡ್ತೀನಿ. ಅದೇ ರೀತಿ ಬಳಸಿ ಸರ್, ಒಂದ್ ವೀಕ್ ಒಳಗಡೆ ರಿಸಲ್ಟ್ 100% ನಾನ್ ಗ್ಯಾರಂಟಿ ಕೊಡ್ತೀನಿ.
ಹಾ. ಓಕೆ.
ನೀವು ಇಲ್ಲಿಂದ ನೀವು ಇನ್ನೂ 5 ವರ್ಷ ಬಳಸಿ ಸರ್, ನನ್ನ ಹತ್ರ ಇರೋ ಫೀಡ್ ನ ಹಸುಗಳಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಯ್ತು ಅಂದ್ರೆ ನಾನು ಗ್ಯಾರಂಟಿ ಕೊಡ್ತೀನಿ. ಇಲ್ಲ ಅದರಲ್ಲಿ A1 quality feed ನಾನು ಕೊಡ್ತಾ ಇದ್ದೀನಿ.
A1 quality.
A1 quality sir. ಇದರಲ್ಲಿ ಮೋಸ ಮಾಡೋ ಸಾಕಷ್ಟು ಜನ ಇದಾರೆ ಸರ್.
ಹೌದು
50 ರೂಪಾಯಿ ಕಡಿಮೆ ಹೇಳ್ಬಿಡ್ತಾರೆ, 50 ರೂಪಾಯಿ ಕಡಿಮೆ ಕೊಡ್ತಾರೆ ಅನ್ನೋ ಒಂದು ಉದ್ದೇಶಕ್ಕೆ ಹೋಗ್ಬಿಡ್ತಾರೆ ರೈತರು, ಮೋಸ ಹೋಗ್ಬಿಡ್ತಾರೆ. ಬಟ್ ನಾನು ಯಾವತ್ತು ನಾನು ಒಬ್ಬ ರೈತ ಆಗಿ ಸರ್, ಬಾಯಿಲ್ದಿರೋ ಪ್ರಾಣಿಗಳು ತಿನ್ನೋ ಅನ್ನ ಸರ್ ಅದು.
ಹೌದು ಹೌದು.
ಬಾಯಿಲ್ದಿರೋ ಪ್ರಾಣಿ ತಿನ್ನೋ ಅನ್ನದಲ್ಲಿ ಯೂರಿಯಾ ಕಂಟೆಂಟ್ ಮಿಕ್ಸ್ ಇರೋದು ನನಗೆ ಕಡಿಮೆ ರೇಟಿಗೆ ಸಿಗುತ್ತೆ, ನನಗೆ ಲಾಭ ಜಾಸ್ತಿ ಸಿಗುತ್ತೆ ಅಂತ ಹೇಳಿ ತಂದು ಕೊಟ್ರೆ ನನ್ ಧರ್ಮದಂತೆ ಅಲ್ಲ ಸರ್ ಅದು.
ಓಕೆ. ಹಾ.
ದೇವ್ರ ನನ್ನನ್ನು ಉಳಿಸಲ್ಲ.
ಖಂಡಿತ ಸರ್, ಖಂಡಿತ ಸರ್,
ಇವತ್ತು ರೈತರಿಂದ 10 ರೂಪಾಯಿ ಅನ್ನ ತಿಂತಿದೀನಿ ಅಂದ್ರೆ ಅದು ನಾನು ನಿಯತ್ತಾಗಿ ಕರೆಕ್ಟ್ ಆಗಿ ಒಳ್ಳೆ ಫುಡ್ ಕೊಟ್ಟೆ ಅಂದ್ರೆ ಅದೇ ರೈತರಿಂದ ಇನ್ನು 10 ಜನ ರೈತರು ಸಿಗ್ತಾರೆ ನನಗೆ ಸರ್.
ಖಂಡಿತ. ಹಾಲಿಂದು ಯಾವ ತರ ಇನ್ಕ್ರೀಸ್ ಆಗುತ್ತೆ ಸರ್?
ಹಾಲಿಂದ ಹೇಳ್ಬೇಕಂದ್ರೆ ಸರ್, ಇದು ಒಂದ್ ಹಸುವಿಂದ ಒಂದ್ ಹಸು ಡೈರಿ ಫಾರ್ಮಿಂಗ್ ಮೇನ್ ಸರ್.
ಓಕೆ. ಹಾ.
ಒಂದ್ ಹಸುವಿಗೆ ಈ ಫೀಡ್ ಕೊಡೋದ್ರಿಂದ 4 ಲೀಟರ್ ಕೊಡೋ ಹಸು ಏನಿಲ್ಲ ಅಂದ್ರೆ 7 ಲೀಟರ್ ತನಕ ಬಂದಿದೆ ಸರ್.
4 ಲೀಟರ್ ಕೊಡೋ ಹಸು 7
4 ಲೀಟರ್ ಕೊಡೋ ಹಸು 7 ಲೀಟರ್ ತನಕ ಬಂದಿದೆ. ನಮ್ ಕಸ್ಟಮರ್ಗಳು ರಿವ್ಯೂವೇ ನಮ್ ಕಸ್ಟಮರ್ ಸರ್.
ಸರ್.
ಇವ ನಾನು ಹೇಳಲ್ಲ ಸರ್, ರೈತರ ರಿವ್ಯೂ ಕೊಟ್ಟಿರೋದೇ ಹೇಳ್ತೀನಿ ಕೇಳಿ.
ಓಕೆ
4 ಲೀಟರ್ ಕೊಡ್ತಕ್ಕಂತ ಹಸು 7 ಲೀಟರ್ ತನಕ ಬಂದಿದೆ ಅಂತ ಹೇಳ್ತಿದ್ದಾರೆ.
ಓಕೆ
10 ಲೀಟರ್ ಕೊಡುವಂತ ಹಸು 13 ಲೀಟರ್ ಬರ್ತಾ ಇದೆ ಅಂದಿದ್ದಾರೆ. ನಂದ ಸ್ವಂತ ಓನ್ ವೆಹಿಕಲ್ ಇದೆ, ಆಲ್ ಓವರ್ ಕರ್ನಾಟಕ ಕೊಡ್ತೀನಿ ಸರ್.
ಓಕೆ.
ಆಂಧ್ರ ಪ್ರದೇಶ ಕೊಟ್ಟಿದ್ದೀನಿ ಸರ್ ಮೊನ್ನೆಯಿಂದ.
ಅಲ್ವಾ?
ಆಂಧ್ರ ಪ್ರದೇಶ 3 ಟ್ರಿಪ್ ಹೋಗಿದೆ ಆಂಧ್ರ ಪ್ರದೇಶ. ಯಾಕಂದ್ರೆ ಕ್ವಾಲಿಟಿ ಇದೆ ಸರ್, ಆ ಕ್ವಾಲಿಟಿ ತಕ್ಕನೇ ಕಸ್ಟಮರ್ ಬರ್ತಿದ್ದಾರೆ.
ಕಸ್ಟಮರ್ ಬರ್ತಾರೆ ಅಂದ್ರೆ ಒಂದು 2ರಿಂದ 3 ಲೀಟರ್ ಹಾಲು ಇನ್ಕ್ರೀಸ್ ಆಗುತ್ತೆ.
ಹಾ ಸರ್, ಹಾ ಸರ್, 2ರಿಂದ 3 ಲೀಟರ್ ಪಕ್ಕ ಇನ್ಕ್ರೀಸ್ ಆಗುತ್ತೆ ಸರ್. ಬಟ್ ನಾನು ಮೆಥಡ್ ಹೇಳ್ಕೊಡ್ತೀನಿ, ಆ ಮೆಥಡ್ ಅನುಗುಣವಾಗಿ ಯೂಸ್ ಮಾಡಿದ್ರಂದ್ರೆ ಒಳ್ಳೆ ರಿಸಲ್ಟ್ ಇದೆ ಸರ್.
ಓಕೆ. ಫಾಲೋ ಮಾಡ್ಬೇಕು ಸರ್. ಈಗ fattening ಯಾವ ತರ ಸರ್?
A1 result ಸರ್.
ಈಗ ಡೈರಿಗೆ ಹಾಕ್ತಾರೆ.
ಫ್ಯಾಟಿಗೆ ಹಾಲು ಇನ್ಕ್ರೀಸ್, SNF fat ಡಿಗ್ರಿಗೆಲ್ಲ ಈ dry bare waste wet cake ಬಳಸಿರೋವೆ ರೈತರು ಹೇಳ್ತಿರೋ ರಿವ್ಯೂ ಅದು ಎರಡರಲ್ಲಿ ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಹೇಳಿದ್ದಾರೆ.
ಹಾ. ಓಕೆ
ಅದರಲ್ಲೂ ಹಾಲು ಹೆಚ್ಚು ಕಡಿಮೆ ಒಂದು 4-5 ಲೀಟರ್ ತನಕ ರೈಸ್ ಮಾಡ್ಕೊಂಡಿರೋ ರಿಸಲ್ಟ್ ಇದಾವೆ ನನ್ನ ಹತ್ರ ಹಸುಗಳು.
Okay.
HF pure HF ಹಾಕೋ ಹಸುಗಳು 4-5 ಲೀಟರ್ ತನಕ ರೈಸ್ ಮಾಡ್ಕೊಂಡು ಕೆಚ್ಚಲಲ್ಲಿ ಹಾಲು ನಿಲ್ದೇ ಇರೋ ತರ ಸೋರಿದಾವೆ.
ಹಾ.
ಆ ರಿಸಲ್ಟ್ ಕೂಡ ನನ್ನ ಹತ್ರ ಇದಾವೆ. ಯಾಕಂದ್ರೆ ನನ್ನ ಫೀಡ್ ಕ್ವಾಲಿಟಿ ಇರೋದ್ರಿಂದ ಆ ತರ ರಿಸಲ್ಟ್ ಬಂದಿದೆ. ನಾನು ಹೇಳಿದ ರೀತಿ ಮೇಂಟೆನೆನ್ಸ್ ಮಾಡಿರೋದ್ರಿಂದ ಅದೇ ರೀತಿ ಬಂದಿದೆ.
ಓಕೆ ಓಕೆ.
ಅದಕ್ಕೆ ಹಾಲು ಅತಿ ಹೆಚ್ಚುವಾಗಿ ಹಾಲು ಬಂದಾಗ SNF ಡಿಗ್ರಿಗೆ ನಾನು ಹಸುಗಳು ವೀಕ್ನೆಸ್ ಆಗ್ಬಾರ್ದು, ಹಸುಗಳು ತಯಾರಾಗಿರ್ಬೇಕು, ಗಟ್ಟುಮುಟ್ಟಾಗಿರ್ಬೇಕು, ಒಳ್ಳೆ ಹಾಲಿನ ಇಳುವರಿ ಚೆನ್ನಾಗ್ ಬರ್ಬೇಕು, ಹಸು ಆರೋಗ್ಯನೂ ಚೆನ್ನಾಗಿರ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಈ HHI ವೆಟ್ಕಾಲ್ ಅಂತ ಹೇಳಿ ಕೊಡ್ತಾ ಇದೀನಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಮೇಲೆ ಆರ್ಗಾನಿಕ್ ಕ್ಯಾಲ್ಸಿಯಂ ಸರ್, ಇದು ಆಯುರ್ವೇದಿಕ್.
ಆಯುರ್ವೇದಿಕ್.
ಇದ್ರಲ್ಲಿ ನೋಡಿ ಸರ್ ಏನಿದೆ ಅನ್ನೋದು, ಶತಾವರಿ ಇದೆ, ಜೀವಂತಿ ಇದೆ, ಕಾಂಬೋಜಿ ಇದೆ, ಆಲೋವೆರಾ ಇದೆ, ಸಿಲ್ಮೇರಿ ಇದೆ, ನೀಮ್ ಇದೆ, ಕ್ಯಾಲ್ಸಿಯಂ ಇದೆ, phosphorate, vitamin A, vitamin D3, vitamin 3, vitamin B1, B12, ಈ ತರ ಹೆಚ್ಚು ಕಡಿಮೆ 18 ತರ ಕಂಟೆಂಟ್ ಇದೆ ಸರ್ ಇದರಲ್ಲಿ.
ಓಕೆ. ನೀಮಿದೆ, ಕ್ಯಾಲ್ಸಿಯಂ. ಓಕೆ. ಅಲ್ವಾ?
ಈ 18 ತರ ಕಂಟೆಂಟ್ ನೀವು ಎಲ್ಲೇ ಹುಡ್ಕೊಂಡು ಹೋದ್ರು ಕೂಡ ಸಿಗಲ್ಲ ಸರ್. ಕ್ಯಾಲ್ಸಿಯಂ ಅಲ್ಲಿ ಎಲ್ಲ 4ರಿಂದ 5 ತರ ಕ್ಯಾಲ್ಸಿಯಂ ಹಾಕ್ತಾರೆ.
ಓಕೆ.
A1 ಅಂದ್ರೆ ಹೆಚ್ಚು ಕಡಿಮೆ ಸಾಕಷ್ಟು ರೇಟ್ ತಗೊಂತಾರೆ.
ಅಲ್ವಾ?
ಬನ್ನಿ ಸರ್, ಇದು ಕಡಿಮೆ ರೇಟಿಗೆ, ಅತ್ಯಂತ ಕಡಿಮೆ ರೇಟಿಗೆ ಹಸುಗಳಲ್ಲಿ ಒಳ್ಳೆ ನೀವು ಒಂದು ಮಂತ್ ಅಲ್ಲಿ ಸರ್, ಒಂದು ಮಂತ್ ಒಳಗಡೆ ನಿಮಗೆ ರಿಸಲ್ಟ್ ತೋರಿಸ್ತೀನಿ ಇದನ್ನ.
Super super.
ನೋಡಿ ಸರ್, ಇದು ಫೀಡ್ ಒಳಗಡೆ ಬಂದ್ಬಿಟ್ಟು cattle feed ಸರ್ ಇದು.
Okay. Cattle feed. Okay
ಇದು ಬಂದ್ಬಿಟ್ಟು ಸರ್, ಇದರಲ್ಲಿ ಯೂರಿಯಾ ಕಂಟೆಂಟ್ ಇಲ್ಲ ಸರ್.
okay.
Surabhi ಅಂತ ಹೇಳಿದ್ರು, ಸುರಭಿ ಒಳಗಡೆ ಸುರಕ್ಷಾ ಫೀಡ್ಸ್ ಅಂತ ಇದೆ, ಆಮೇಲೆ ಸೂಪರ್ ಪ್ಲೇಟ್ಸ್ ಗೋಲ್ಡ್ ಅಂತ ಇದೆ, ಆಮೇಲೆ ಪ್ರಗತಿ ಅಂತ ಇದೆ.
ಓ. ಓಕೆ.
ಇದು ಯಾವ್ದು ಯೂರಿಯಾ ಕಂಟೆಂಟ್ ಇಲ್ಲ ಸರ್, ಒಳ್ಳೆ A1 result ಇದೆ, ಅತ್ಯಂತ ಕಡಿಮೆ ಬೆಲೆ.
ಅಲ್ವಾ? ಎಲ್ಲ ನ್ಯಾಚುರಲ್ ನ್ಯಾಚುರಲ್.
ಹಾ ಸರ್, ನ್ಯಾಚುರಲ್ ಫೀಡ್ಗಳು ನೆನೆ ಹಾಕಿ, ಈಗ ನೀರಲ್ಲಿ ನೆನೆ ಹಾಕ್ಬಿಟ್ಟು ತಿನ್ನಿಸ್ತೀವಲ್ಲ, ತಿನ್ಸೋ ಟೈಮಲ್ಲಿ ಬರೀ 10 ನಿಮಿಷ ನೆನೆ ಹಾಕಿದ್ರೆ ಆಟೋಮೆಟಿಕ್ ಕರಗೋಗುತ್ತೆ ಸರ್.
ಓಕೆ.
ಯೂರಿಯಾ ಕಂಟೆಂಟ್ ಇರ್ತಕ್ಕಂತ ಫೀಡ್ಗಳು ಯಾವ್ದು ಬೇಗ ಕರಗಲ್ಲ ಸರ್.
ಕರ್ಗೋಗಿ. Okay
ನೋಡಿ, ಇದರಲ್ಲಿ ಪ್ರಗತಿ ಅಂತ ಇದೆ, ಅತ್ಯಂತ ಕಡಿಮೆ ಬೆಲೆ ಸರ್. ಇವು 1150 ರೂಪಾಯಿಗೆ 50 ಕೆಜಿ ಕೊಟ್ಬಿಡ್ತೀನಿ ನೋಡಿ ಸರ್.
okay, super sir, super.
ಇದು 1300 ರೂಪಾಯಿ.
Okay
ಇದು ಏನಿಲ್ಲ ಅಂದ್ರೂ ಒಂದ್ 15 ಲೀಟರ್, 10 ಲೀಟರ್ ಮೇಲೆ 15 ಲೀಟರ್ ತನಕ ಬರ್ತಕ್ಕಂತ ಆಕಳಿಗೆ ಹಾಕುವಂತ ಫೀಡ್ ಇದು.
okay okay.
ಇದು ಬಂದ್ಬಿಟ್ಟು 10 ಲೀಟರ್, 10 Litre 12 litre ಕೊಡ್ತಕ್ಕಂತ ಹಸುಗೆ ಕೊಡುವಂತ ಫೀಡ್ ಇದು.
Feed ಇದು
ಇದು 1200 ರೂಪಾಯಿ 50 ಕೆಜಿ. ಇದು ಬಂದ್ಬಿಟ್ಟು 6 ಲೀಟರ್ 8 ಲೀಟರ್ ಕೊಡ್ತಕ್ಕಂತ ಹಸುಗಳಿಗೆ ಹಾಕುವಂತ ಫೀಡ್ ಇದು.
1200. Okay
ಕುರಿ ಮೇಕೆಗಳು ಸರ್ ಹೇಳ್ಬೇಕಂದ್ರೆ ಈಗ 6 ತಿಂಗಳಲ್ಲಿ ಬೆಳವಣಿಗೆ ಬರ್ತಕ್ಕಂತ ಮರಿ ಕುರಿ ಮೇಕೆಗಳು 3 ತಿಂಗಳಲ್ಲಿ ಬೆಳವಣಿಗೆ ಬಂದಿದಾವೆ.
okay okay okay.
ಈಗ Batch wise ಮಾಡ್ಕೊಂತಾರ ಸರ್, ಬ್ಯಾಚ್ ವೈಸ್ ಮಾಡ್ಕೊಳ್ಳೋರು ಇದನ್ನ ಬಳಸ್ತಾ ಇದಾರೆ.
ಹೌದು, ಫ್ಯಾಟಿಂಗ್ ಹೋಗಿ.
ಈ ಗೆಣಸ್ ಕೇಕು, ಈ ಗೆಣಸ್ ಕೇಕು, ಬೇರ್ ವೇಸ್ಟ್, ಆಮೇಲೆ ಜೋಳ ಚಿಪ್ಸ್, ಒಳ್ಳೆ ರಿಸಲ್ಟ್ ಇದೆ ಸರ್.
ಓಕೆ ಓಕೆ.
ವೆಟ್ ಕೇಕು ಈಗ 4 ಐಟಮ್ ಬಳಸೋರು ಇದಾರೆ ನನ್ನ ಬ್ಯಾಚ್ ಅಲ್ಲಿ.
ಎಲ್ಲ A1 quality.
ಕುರಿಗಳು ಮೇಕೆಗಳು ಒಯ್ಯೋರು 4 ಐಟಮ್ ಬಳಸೋರು ಇದಾರೆ. ಈ ವೆಟ್ ಕೇಕು ಮತ್ತೆ ಗೆಣಸ್ ಕೇಕು ಇವೆರಡೇ ಐಟಮ್ ಬಳಸೋರು ಇದಾರೆ.
Okay
ತೋರಿಸ್ತೀನಿ, ನಂದೇ ಸ್ವಂತ ಓನ್ ವೆಹಿಕಲ್ ಇದೆ, ಕಳ್ಸ್ಕೊಡ್ತೀನಿ.
okay okay
ಅಂದ್ರೆ ಇದು ಸಣ್ಣ ಗಾಡಿ ಆಗಲ್ಲ ಸರ್, ಈಗ ಲಾಂಗ್ ಲಾಂಗ್ ಬರ್ಬೇಕಂದ್ರೆ ಈಗ ಮಿನಿಮಮ್ ಅಂದ್ರೆ ಒಂದ್ 3ರಿಂದ 4 ಟನ್ ಆರ್ಡರ್ ಬೇಕಾಗತ್ತೆ.
okay. ಹೌದು
ಒಬ್ರೇ ಈಗ ದೊಡ್ಡ ದೊಡ್ಡ ಫಾರ್ಮ್ನವರು 3ರಿಂದ 4 ಟನ್ ಹಾಕಂತ ಇದಾರೆ.
ಹೌದು
ಬಟ್ ಸಣ್ಣ ಫಾರ್ಮ್ನವ್ರು ಏನಿರ್ತಾರೆ, ಇವ ರೈತರು ಅವ್ರವ್ರು ಅಡ್ಜಸ್ಟ್ ಮಾಡ್ಕೋಬೇಕು ಸರ್.
ಹೌದು.
ಈಗ ನನಗೊಂದ್ 10 ಬ್ಯಾಗ್ ಬೇಕು, ನಿನಗೊಂದ್ 10 ಬ್ಯಾಗ್, ಒಂದು ಊರಲ್ಲಿ ಒಂದ್ 5-6 ಜನ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು 3 ಟನ್ ಅಡ್ಜಸ್ಟ್ ಮಾಡ್ಕೊಟ್ರೆ ನಾನು ಬಂದ್ ಕೊಡ್ತೀನಿ ಸರ್.
ಗಾಡಿ ತಗೊಂಡೋಗಿ ಕೊಡ್ತಾರೆ.
ಬೇರೆ ಗಾಡಿ ಬಾಡಿಗೆ ಕೊಡೋದು ಬೇಡ ಸರ್. ನಾನು ಕಿಲೋಮೀಟರ್ ವೈಸ್ ಏನ್ ಡೀಸೆಲ್ ಕುಡಿಯುತ್ತಾ ಆ ಡೀಸೆಲ್ ಖರ್ಚು ಕೊಡ್ಲಿ, ನಾನು ಒಯ್ದ್ಬಿಟ್ಟು ಅವ್ರ ಮನೆ ಮಕ್ಳು ಇಳಿಸ್ಕೊಟ್ಟು ಬರ್ತೀನಿ.
Okay okay sir, super sir, thank you.
Okay sir.